ಬೀದರ್‌ನಲ್ಲಿ ಹಾಡಹಗಲೇ ಗುಂಡಿನ ದಾಳಿ ನಡೆದಿದೆ. ಎಟಿಎಂಗೆ ಹಣ ತುಂಬಲು ಬಂದಿದ್ದಂತ ವಾಹನ, ಆ ಸಂದರ್ಭದಲ್ಲಿ ಕಾರದ ಪುಡಿ ಎರಚಿ ಇಬ್ಬರು ಈ ಹಲ್ಲೆಯನ್ನ ಮಾಡಿದ್ದಾರೆ. ಕಾರದ ಪುಡಿಯನ್ನು ಎರಚಿ ಗುಂಡಿನ ದಾಳಿ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಒಬ್ಬ ಸೆಕ್ಯೂರಿಟಿ ಸಿಬ್ಬಂದಿ ಸ್ಥಳದಲ್ಲೇ ಸಾವುಕೊಂಡಿದ್ದಾರೆ, ಮತ್ತೊಬ್ಬ ಸಿಬ್ಬಂದಿ ಆಸ್ಪತ್ರೆಯಲ್ಲೇ ಸಾವುಕೊಂಡಿದ್ದಾರೆ. ಎಟಿಎಂಗೆ ತುಂಬಲು ಬಂದಿದ್ದಂತ ಹಣದ ಪೆಟ್ಟಿಗೆಯನ್ನ ಅವರು ಅಪಹರಿಸಿಕೊಂಡು ಹೋಗಿದ್ದಾರೆ. ಗುಂಡು ಹಾರಿಸಿ ದರೋಡೆ ಕೃತ್ಯವನ್ನು ಮಾಡಿದ್ದಾರೆ. ಬೈಕ್ನಲ್ಲಿ ಬಂದಂತ ಇಬ್ಬರು ದುಷ್ಕರ್ಮಿಗಳು ಎಟಿಎಂ ಸಿಬ್ಬಂದಿ ಕರೆನ್ಸಿ ಚೆಸ್ಟ್ ಇಂದ ಹಣವನ್ನು ತೆಗೆದುಕೊಂಡು ಬರ್ತಾ ಇದ್ದಂತ ಎಟಿಎಂ ಸಿಬ್ಬಂದಿ ಮೇಲೆ ದಾಳಿ ಮಾಡಿದ್ದಾರೆ. ಬರೋಬ್ಬರಿ ಆ ಒಂದು ಬಾಕ್ಸ್ನಲ್ಲಿ ತೊಂಬತ್ಮೂರು ಲಕ್ಷ ರೂಪಾಯಿ ಇತ್ತು. ಆ ಇಡೀ ಬಾಕ್ಸ್ ಅನ್ನೇ ಎತ್ಕೊಂಡು ಹೋಗಿದ್ದಾರೆ ಅವರು, ಆ ಪೆಟ್ಟಿಗೆಯನ್ನ. ಈ ದೃಶ್ಯ ಕೆಲವರ ಮೊಬೈಲ್ನಲ್ಲಿ ಸೆರೆಯಾಗಿದೆ, ಕೆಲವು ಸಿ ಸಿ ಕ್ಯಾಮೆರಾದಲ್ಲೂ ಸಹ ಸೆರೆಯಾಗಿದೆ. ಅವರು ಗುಂಡನ್ನು ಹಾರಿಸ್ತಾ ಇದ್ದಾಗ ಬೀದರ್ನ ಜನ ಏನು ಮಾಡ್ಲಿಕ್ಕಾಗಲಿಲ್ಲ, ಮೂಕ ಪ್ರೇಕ್ಷಕರಾಗಿ ನಿಂತಿದ್ರು. ಆದರೂ ಈ ಸಂದರ್ಭದಲ್ಲಿ ಕೆಲವರು ಧೈರ್ಯ ತೆಗೆದುಕೊಂಡು ಆ ದುಷ್ಕರ್ಮಿಗಳ ಮೇಲೆ ದುಷ್ಕರ್ಮಿಗಳ ಮೇಲೆ ಕಲ್ಲಿನಿಂದ ಹೊಡೆಯತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಒಂದೆರಡು ಮೂರು ಸಾರಿ ಆ ಬಾಕ್ಸ್ ಕೆಳಗೆ ಬೀಳುತ್ತೆ. ಆದ್ರೂ ಸಹ ಅವರು ಧೈರ್ಯ ಕಳೆದುಕೊಳ್ಳದೇನೆ ಆ ಬಾಕ್ಸ್ ಅನ್ನ ಅಲ್ಲಿಂದ ಎತ್ಕೊಂಡು ಹೋಗೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ತೊಂಬತ್ಮೂರು ಲಕ್ಷ ರೂಪಾಯಿ ಹಣ ಇದ್ದಂತಹ ಪೆಟ್ಟಿಗೆಯನ್ನು ಎತ್ಕೊಂಡು ಹೋಗೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ.
ಸಿಬ್ಬಂದಿಗಳ ಮೇಲೆ ಅವರು ಒಟ್ಟು ಐದು ಸುತ್ತು ಗುಂಡಿನ ದಾಳಿ ನಡೆಸಿದ್ರು. ಇಬ್ಬರಿಗೆ ಗುಂಡು ತಗುಲಿದೆ, ಇಬ್ಬರು ಸಾವು ಕಂಡಿದ್ದಾರೆ. ಒಬ್ರು ಸ್ಥಳದಲ್ಲೇ ಸಾವು ಕಂಡಿದ್ದಾರೆ, ಮತ್ತೊಬ್ರು ಆಸ್ಪತ್ರೆಯಲ್ಲಿ ಸಾವು ಕಂಡಿದ್ದಾರೆ. ನೀವು ದೃಶ್ಯದಲ್ಲೇ ನೋಡ್ತಾ ಇದ್ದೀರಿ, ಆ ವ್ಯಕ್ತಿ ಆ ಬೈಕಿನ ಮೇಲೆ ಆ ಬಾಕ್ಸ್ ಅನ್ನು ಇಡೋದಕ್ಕೆ ಎಷ್ಟು ಕಷ್ಟಪಟ್ಟ ಅಂತೇಳಿ. ಇದು ಇನ್ನೊಂದು ಕೋನದ ದೃಶ್ಯ. ಅಲ್ಲಿ ಆ ವ್ಯಕ್ತಿಗಳು ಆ ಬಾಕ್ಸ್ ಅನ್ನ ಬೈಕ್ ಮೇಲೆ ಇಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಆಗ ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಅವ್ರ ಮೇಲೆ ಕಲ್ಲಿನಿಂದ ಹೊಡೆಯತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ನೋಡ್ತಾ ನೋಡಿ ಅಲ್ಲಿ ಆ ವ್ಯಕ್ತಿ ಅವರಿಗೆ ಕಲ್ಲಿಂದ ಹೊಡೆಯೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕಲ್ಲನ್ನು ತೂರ್ತಾರೆ ಅವರು, ಹೇಗಾದ್ರೂ ಮಾಡಿ ತಪ್ಪಿಸ್ಬೇಕು ಅಂತೇಳಿ. ಆದ್ರೆ ಸಾಧ್ಯ ಆಗೋದಿಲ್ಲ. ಅವರು ಯಶಸ್ವಿಯಾಗಿ ಆ ಕದ್ದಂತ ದರೋಡೆ ಮಾಡಿದಂತ ಬಾಕ್ಸ್ ಏನಿದೆ ಅದನ್ನು ತಗೊಂಡು ಆ ಬೈಕ್ನಲ್ಲಿ ಮುಂದಕ್ಕೆ ಹೋಗ್ತಾರೆ. ಒಬ್ಬ ಸಿಬ್ಬಂದಿ ಸ್ಥಳದಲ್ಲೇ ಸಾವು ಕಂಡಿದ್ದಾರೆ. ಹಾಗಾಗಿ ಇದೊಂದು ಬಹಳ ಭೀಕರವಾದಂತಹ ಘಟನೆ ಇದು ಬೀದರ್ನಲ್ಲಿ ನಡೆದಿರೋದು. ಹಾಡಹಗಲೇ ಜನ, ನೂರಾರು ಜನ ಇದ್ದಂಥ ಸಂದರ್ಭದಲ್ಲೇ ನಡೆದಿರ್ತಕ್ಕಂಥ ಘಟನೆ ಇದು. ಬೈಕ್ನಲ್ಲಿ ಬಂದಂತಹ ಇಬ್ಬರು ದುಷ್ಕರ್ಮಿಗಳು ಕರೆನ್ಸಿ ಚೆಸ್ಟಿಂದ ಸಾಮಾನ್ಯವಾಗಿ ಹಣವನ್ನ ತೆಗೆದುಕೊಂಡು ಒಂದು ವಾಹನದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಜೊತೆಗೆ ಹೋಗಿ ಎ ಟಿ ಎಂನಲ್ಲಿ ಎ ಟಿ ಎಂಗಳಲ್ಲಿ ಹೋಗಿ ಆ ಹಣವನ್ನು ತುಂಬಲಾಗುತ್ತೆ. ಅದೇ ರೀತಿ ಬೀದರ್ನ ಅದೊಂದು ಎ ಟಿ ಎಂಗೆ ಹಣವನ್ನು ತುಂಬಲಿಕ್ಕೆ ತಗೊಂಡು ಬರ್ತಾ ಇದ್ರು. ಆಗ ಬೈಕ್ನಲ್ಲಿ ಬಂದಂತ ಇಬ್ಬರು ದುಷ್ಕರ್ಮಿಗಳು ಗುಂಡಿನ ದಾಳಿ ನಡೆಸಿದ್ದಾರೆ. ಐದು ಸುತ್ತಿನ ಗುಂಡಿನ ದಾಳಿಯನ್ನು ನಡೆಸಿದ್ದಾರೆ. ಆ ವಾಹನದಲ್ಲಿ ಇದ್ದಂಥ ಬ್ಯಾಂಕ್ನ ಸಿಬ್ಬಂದಿ ನೀವು ನೋಡ್ತಾ ಇದ್ದೀರಿ, ಅಲ್ಲಿ ವಾಹನ ನಿಂತಿದೆ, ಅಲ್ಲಿ ಜನರು ಸಾಮಾನ್ಯವಾಗಿ ನಡ್ಕೊಂಡು ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆ ವಾಹನದ ಹತ್ರನೇ ಇದ್ದಂಥ ವ್ಯಕ್ತಿಗಳು ಅದೇನು ಬಾಕ್ಸ್ ಅಲ್ಲಿ ಕೆಳಗಿಳಿಸ್ತಾರೆ. ಮೊದಲು ಆ ವಾಹನದಿಂದ ಬಾಕ್ಸ್ ಅನ್ನ ಕೆಳಗಿಳಿಸ್ತಾರೆ. ಎ ಟಿ ಎಂಗೆ ತಗೊಂಡು ಹೋಗ್ಬೇಕಾಗಿದೆ ಆ ಬಾಕ್ಸ್ ಅನ್ನ. ಆ ಸಂದರ್ಭದಲ್ಲಿ ನಿಂತಂತ ಸಂದರ್ಭದಲ್ಲಿ ಆ ಗುಂಡಿನ ದಾಳಿಯನ್ನ ಮಾಡ್ತಾನೆ ಒಬ್ಬ ವ್ಯಕ್ತಿ. ಇಬ್ಬರು ಗುಂಡೇಟಿನಿಂದ, ಒಬ್ರು ನೋಡಿ ಅಲ್ಲಿ ಗುಂಡಿನ ದಾಳಿ ಆದ ತಕ್ಷಣ ಅಲ್ಲಿ ಹೋಗ್ತಾ ಇದ್ದಂತ ದಾರಿ ಹೋಕರು ಅವರು ಹೆದರಿ ವಾಪಸ್ ಓಡ್ ಬರ್ತಾರೆ. ಆ ಬಂದೂಕನ್ನ ಹಿಡಿದು, ಪಿಸ್ತೂಲನ್ನ ಹಿಡಿದು ಬೆದರಿಸ್ತಾ ಇದ್ದಾನೆ ಆ ವ್ಯಕ್ತಿ ಅವನು. ಆ ಬಾಕ್ಸ್ ಅನ್ನ ತೆಗೆದುಕೊಂಡು ಬರ್ತಾರೆ. ಆ ಮುಂದ್ಗಡೆ ಆ ವಾಹನದ ಮುಂದೆ ನಿಲ್ಲಿಸಿದಂತ ಬೈಕ್ ಏನಿದೆ ಆ ಬೈಕಿನ ಹತ್ರ ಬರ್ತಾರೆ. ಆ ದುಡ್ಡಿರ್ತಕ್ಕಂಥ ಬಾಕ್ಸ್ ಅನ್ನ ತೆಗೆದುಕೊಂಡು ಆ ಬಾಕ್ಸ್ ಅನ್ನ ಬೈಕ್ ಮೇಲೆ ಇಡ್ತಕ್ಕಂಥ ಪ್ರಯತ್ನ, ಹಿಂದ್ಗಡೆ ಸೀಟಲ್ಲಿ ಕೂತ್ಕೋಬೇಕು ಅಂತ ಅವ್ರದ್ದು. ಆದ್ರೆ ಆಗೋದಿಲ್ಲ. ಆ ಬಾಕ್ಸ್ ಅನ್ನ ಇಟ್ಕೊಂಡು ಹಿಂದ್ಗಡೆ ಸೀಟ್ ಮೇಲೆ ಕೂತ್ಕೊಳ್ಳೋಕೆ ಆಗೋದಿಲ್ಲ ಅವರಿಗೆ. ಆಗ ಮತ್ತೊಮ್ಮೆ ಆ ಬಾಕ್ಸ್ ಅನ್ನ ಎತ್ತಿ ಕೊಡಕ್ ಹೋಗ್ತಾನೆ. ಆದ್ರೆ ಬಾಕ್ಸ್ನ ಭಾರ ಜಾಸ್ತಿಯಾಗಿ ಬೈಕ್ ವಾಲುತ್ತೆ. ಆಗ ಮತ್ತೆ ಆ ಬಾಕ್ಸ್ ಕೆಳಗೆ ಬೀಳುತ್ತೆ, ಆ ಬಾಕ್ಸ್ ಓಪನ್ ಆಗುತ್ತೆ, ಮತ್ತೆ ಅದನ್ನ ಕ್ಲೋಸ್ ಮಾಡ್ತಾರೆ. ಈಗ ಅವರಿಗೆ ಹಿಂದ್ಗಡೆ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ತೀರ್ಮಾನ ಮಾಡ್ತಾರೆ ಅವರು. ಆಗ ಆ ಬಾಕ್ಸ್ ಅನ್ನ ಆ ಮುಂದ್ಗಡೆ ಇದ್ದಂಥ ವ್ಯಕ್ತಿಗೆ ಕೊಡ್ತಾರೆ. ಆತ ಮುಂದೆ ಇಟ್ಕೋತಾನೆ. ಅವಾಗ ಇನ್ನೊಬ್ಬ ವ್ಯಕ್ತಿ ಹಿಂದ್ಗಡೆ ಕೂತ್ಕೋತಾನೆ. ಬೈಕ್ ಸ್ಟಾರ್ಟ್ ಮಾಡ್ತಾರೆ, ಹೋಗ್ತಾರೆ.
ಹಾಡಹಗಲೇ ಎಲ್ಲರ ಎದುರಿನಲ್ಲೇ ನಡೆದಂಥ ಘಟನೆ ಇದು. ಆಗಲೇ ನೀವು ನೋಡಿದಂಥ ದೃಶ್ಯ ಅದು ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದ್ದು. ಈಗ ಇಲ್ಲಿ ಮತ್ತೊಬ್ಬರ ಮೊಬೈಲ್ನಲ್ಲಿ ಆ ದೃಶ್ಯ ಸೆರೆಯಾಗಿದೆ. ನೋಡ್ತಾ ಇರ್ಬೋದು, ಅವ್ರ ಬೈಕಲ್ಲಿ ಆ ಬೈಕ್ ವಾಲಿದಂಥ ದೃಶ್ಯ ಮತ್ತೆ ಆ ಬಾಕ್ಸನ್ನ ಎತ್ಕೊಂಡು ಹೋಗುವಂಥ ದೃಶ್ಯ. ಹಾಗೆ ಕಲ್ಲಿನಿಂದ ಹೊಡಿತಕ್ಕಂಥ ಪ್ರಯತ್ನ ಸಾರ್ವಜನಿಕರಿಂದ, ಆದ್ರೆ ನಿಲ್ಲೋದಿಲ್ಲ. ಬಹಳ ಧೈರ್ಯ ಮಾಡಿದ್ದಾರೆ ಕಳ್ಳತನ ಮಾಡ್ಲಿಕ್ಕೆ, ಅವರು ದರೋಡೆ ಮಾಡ್ಲಿಕ್ಕೆ. ಹಾಡಹಗಲೇ ಅಷ್ಟು ಜನರ ಎದುರಿಗೆ ಜನರ ಆಕ್ರೋಶ ಇದ್ರೂ ಸಹ ಅದನ್ನ ಎತ್ಕೊಂಡು ಹೋಗುವಂಥ ಧೈರ್ಯವನ್ನು ಮಾಡಿದ್ದಾರೆ. ಸಿಗ್ತಾರೆ ಸಿಗ್ತಾರೆ, ಇನ್ನೆಲ್ಲಿ ಹೋಗ್ತಾರೆ? ಇಷ್ಟೊಂದು ದಾಖಲೆಗಳು ಪೊಲೀಸರಿಗೆ ಸಿಕ್ಕಿದೆ. ಯಾರು ಹೇಗೆ ಎಂಥವ್ರು ಅಂತ ಪ್ರಯತ್ನ ಪಟ್ಟು ಅದನ್ನು ಹುಡುಕೋದ್ರಲ್ಲಿ ಬೀದರ್ ಪೊಲೀಸ್ ಯಶಸ್ವಿ ಆಗ್ತಾರೆ.